ಸೀನು, ನೀನು ಯೂಟ್ಯೂಬಲ್ಲಿ ಬರ್ತೀಯ ಕಣ. ಎಷ್ಟು ಡವ್ ಮಾಡ್ತೀಯಲ್ಲೇ ಪಾಪು.
ಸ್ವಲ್ಪ ಸುಮ್ಮನೆ
ಅಮ್ಮ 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 ಹಾಯ್ ಹಾಯ್ ಮಾಡು. ಹಾಯ್. ನಿಮ್ಮ ಅಪ್ಪನ್ ಮುಷ್ಣಿ ನೋಡ, ಗಂಟ್ ಗಂಟ್ ಹಾಕೊಂಡು.
ಗೊತ್ತು ಬಿಡ.
ಹಾಯ್ ಮಾಡ್ರಿ ಇಬ್ರು, ಇಬ್ರು ಹಾಯ್ ಮಾಡ್ರಿ.
ನೋಡಿ ಇಲ್ಲಿ ಇಲ್ಲಿ ಆಯ್ ಆಯ್ ಅಂತ ಮಾಡ.
ಹಾಯ್ ಮಾಡು ಇಬ್ರು, ಹಾಯ್ ಮಾಡು ಪಾಪ. ಬಾಯ್, ಬರೇ ಬಾಯ್ ಅನ್ನು.
ಏನಮ್ಮ?
ಅಪ್ಪನ್ ಮಗಳು, ಅಪ್ಪನ್ ಮಗಳು ಬರೀ ಅಪ್ಪ.
ಹಾ, ತೆಗಿ ಅದು ಕಿತ್ತಿ ಕಿತ್ತಾಕಿ ಬಂದಾಳ.
ಬೇ ಬೇ. ಹಾಗೆ ಪಾಪದು ಆಧಾರ್ ಕಾರ್ಡ್ ಮಾಡಿಸ್ಬೇಕಿತ್ತು. ಸೊ ಹಾಗೆ ಬಂದ್ವಿ ಆಟೋದಲ್ಲಿ. ತೇಜು ಇಲ್ಲಿ ಬ್ಯಾಂಕ್ ಹತ್ರ ಹೋಗಿದ್ದಾರೆ ಒಳಗಡೆ, ಸ್ವಲ್ಪ ಏನೋ ಕೆಲಸ ಇದೆ ಅಂತ. ಈಗ ಹೋಗಿ ಪಾಪದು ಆಧಾರ್ ಕಾರ್ಡ್ ಮಾಡಿಸ್ಕೊಂಡು, ಸೊ ನಂದು ಸ್ವಲ್ಪ ಏನೇನೋ ಮಾಡಿಸ್ಬೇಕು, ಕೆಲಸ ಮುಗಿಸ್ಕೊಂಡು ಮನೆಗೆ ಹೊರಡಬೇಕು. ಹೆವಿ ಬಿಸಿಲು, ಟೂ ವೀಲರಲ್ಲಿ ಹೋಗೋಕ್ಕಾಗೋದಿಲ್ಲ, ಹಾಗಾಗಿ ಆಟೋದಲ್ಲಿ ಬಂದಿದ್ದೀವಿ. ಸೊ ಪಾಪು ಕೂಡ ಅವಳದು ತಿಂಡಿ ಆಯಿತು, ನಮ್ಮದು ಬೆಳ್ ಬೆಳಿಗ್ಗೆ ಬಿಸಿ ರಾಗಿ ಮುದ್ದೆ, ಚಿಗುರು ಸಾರು ತಿಂದು ಬಂದ್ವಿ ಅಲ್ಲಪ್ಪ. ನನ್ನ ಮಗಳಿಗೆ ಮುದ್ದೆ ಭಾರಿ ಇಷ್ಟ. ಸೊ ಇವಾಗ ಮುಗಿಸ್ಕೊಂಡು ಕೆಲಸ ಅಲ್ಲಿಂದ ಮನೆಗೆ ಹೊರಡುವಂಥದ್ದು. ಮತ್ತೆ ಆಮೇಲೆ
ಏನ್ ಶೆಕೆ ಅಣ್ಣ.
ಸ್ವಾಮಿ ಈ ಕಡೆ ನೋಡು, ಈ ಕಡೆ ಬಾ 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 ಇಲ್ಲಿ ಪಪ್ಪ.
ಬಾ ಪಾಪ.
ಕಳಿಸಿ ಅಷ್ಟೇ.
ಸಾಕ.
ಸರಿನಾ?
ಹಾಂ.
ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು.
ಹಾಂ ಹಾಂ
ಪವನ್ ತೇಜು ಪಿ, ಮನೆ ನಂಬರ್ ಎಂಟು, ಹನ್ನೊಂದನೇ ಕ್ರಾಸ್, ಟ್ಯಾಂಕ್ ರೋಡ್, I D P layout, Chitradurga.
ಹಾಂ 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 ಹಾಂ.
ಸರಿನಾ? ಮೊಬೈಲ್ ನಂಬರ್ ಸರ್ ಕನ್ಫರ್ಮ್ ಮಾಡಿ.
ಸಾಕು. ಕೋಲ್ಡು ನಿನಗೆ ಕೋಲ್ಡ್ ನಾರ್ಮಲ?
ನನಗೆ ವಿತೌಟ್ ಐಸು.
ಎರಡು ಕೋಲ್ಡು ನಿನಗೆ ಕೋಲ್ಡೇನಾ? ಹಾಂ, ವಿತೌಟ್ ನಿಂದು.
ವಿತೌಟ್ ಕುಡಿಬೇಕು.
ಮೂರು ಕೊಡು ವಿತೌಟು.
ಮೂರು ಮೂರು.
ವಿತೌಟ್ ಕೊಡಕ್ಕೆ ಹೇಳು, ವಿತೌಟ್. ಹಾಂ, ಇಲ್ಲಿ ಬ್ಯಾಂಕ್ ಐತಲ್ಲ, ಬ್ಯಾಂಕ್ ಹತ್ರ ಬಂದಿದ್ದೆ. ಕೃಷ್ಣ ಕೃಷ್ಣಲಾಲ್. ಹಾಂ, ಅಲ್ಲಿ ಬಾ.
ಇದು ನಮ್ಮ ಮಾಮ ಬರ್ದಿರೋದು ಜಿಯೋ ನಾಟ್ಸ್.
ಬ್ಯಾಂಕ್ ಹತ್ರ ಬಾ.
ಒಂದು ಸ್ಟ್ರಾ ಸ್ಟ್ರಾ ಇಸ್ಕಾ.
ಎಷ್ಟಂತ ಸಿನ?
ಏ ಮೊಬೈಲ್ ತಗೋ, ಹುಡುಗಿ ಮೇಲೆ ಬೀಳಿಸ್ತೀಯಲ್ಲ.
ಎಷ್ಟಂತ ಸಿನ?
ಏಯ್ ಅಮ್ಮ ಬಾಯಿ ಕೊಡ್ಬಾರ್ದು ಪಪ್ಪ.
ಪಪ್ಪು ನಡೆ, ಪಪ್ಪು ನಡೆ,
ಥೂ ಥೂ. ಹೋಗ ಆಟ ಆಡಕ್ ಹೋಗು.
ಬಾ.
ಹೋಗು.
ಮುಚ್ಚಿಟ್ಟು ಗೋಡೆ
ಬ ಬ ಬ ಬ ಬ ಬ ಬ.
ಕರಿ ಆಂಟಿ ನನ್ನ ತೋರಿಸ್ಬೇಡ, ನಿನ್ ಕಾಲಿಂದ ನೀನು ಕರಿ ಕರಿ ಬಾ ಅನ್ನ. ಹೇ ಬಾಯ್ ಬನ್ನಿ.
ಹ್ಮ್ ಮುಜ್ಜು ಮುಜ್ಜು ವಿಸ್ಕಿ ವಿಸ್ಕಿ ಏನು ಮಾಡ್ತೀಯ? ಓಯ್ ಯಾಕೆ?
ಆಂಟಿ ಚೆನ್ನಾಗಿ ಮಾಡ್ತೀರಾ?
ಹ್ಞೂ ಬಾಯ್ ಬಾಯ್. ಚಿಕ್ಕ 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 ವಿಸ್ಕಿ ವಿಸ್ಕಿ ವಿಸ್ಕಿ. ಪಾಪು ಇಲ್ಲಿ ನೆಲದ ಮೇಲೆ ಮಲಗ್ಬಿಟ್ಟವಳು. ಮ್ಯಾಲ ಫ್ಯಾನ್ ಹಾಕೈತ, ಇಲ್ಲಿ ತಣ್ಣಗೈತೆ ಅಂತ. ಗೋಲ್ಡ್ ಚೈನು ಸಿಕ್ಕಿಲ್ಲ ಅಂತ ಹುಡುಕ್ತಾವ್ರೆ ಗಾಯ್ಸ್.
ಪ್ಲೀಸ್ vlogs ಎಲ್ಲ ಕಾಣಿಸ್ಬೇಕು.
ಎಲ್ಲ ತಿನ್ಬೇಡ, ಬೇಡಮ್ಮ ಬೇಡ. ಅವೆಲ್ಲ ಮೆಲ್ಟ್ ಆಗಲ್ವಾ?
ಅದಕ್ಕೆ
ಬಾಯ್. ಹ್ಞೂ ಯಾವ ಬರ್ತೀಯ?
అంటే ಎರಡು ಮೂರು ದಿನ ನಿಕ್ಕಿ ಬಾರ ಗಾಡಿ
ಹ್ಞೂ ಹ್ಞೂ
ಬಂಗುಡಿ ಮಮ್ಮು ತಿಂದು ಚಲೋ ಮಾಡ್ತಾರೆ.
ಅದನ್ನು ಒಂದು ಬ್ಯಾಗಲ್ಲಿ ಹಾಕ್ಕೊಂಡು ಹೋಗ್ಬಿಡು.
ಸುಮ್ಮನೆ ಇರ್ಬೇಕಲ್ಲ ಅಲ್ಲಿ. ಬರ್ತೇನೆ ನೀನು ಎಷ್ಟು ಬಿಟ್ಟು ಬರೋಕ್ಕೆ. ಬಾಯ್ ಆಂಟಿ, ಹುಷಾರು.
ಹಾಂ ಬಾಯ್. ಹಾಂ
ಬೇಗ ಬಾ.
ಚೈನ್ ಸಿಕ್ತಾ ಗಾಯ್ಸ್?
ಗೈಸ್, ಸಿಗುತ್ತೆ ಗೈಸ್, ಸಿಗುತ್ತೆ ಅಂದ್ರೆ ಸಿಗುತ್ತೆ.
ಹಾಂ ನಿನ್ನೆ ನೈಟಿಂದನೂ ಹುಡುಕ್ತಾನೆ ಅವರೇ.
ಗೈಸ್, ನಿಮ್ಗೆ ಯಾರಾದ್ರೂ ಪ್ರಯತ್ನ ಆದ್ರೆ ಹುಡುಕ್ಕೊಡಿ ಗೈಸ್, ಪ್ಲೀಸ್ ಗೈಸ್, ಹುಡುಕೊಡಿ
ನೀವು ಇಲ್ಲಿರೋರ್ಗೆ ಹುಡ್ಕಕ್ಕಾಗ್ತಾ ಇಲ್ಲ, ಇನ್ನು ನನ್ನ ಸಬ್ಸ್ಕ್ರೈಬರು ನನ್ನ ಫ್ಯಾನ್ಸ್ ಇನ್ನೆಲ್ಲಿ
ಗೈಸ್. ಹುಡುಕ್ತೀವಿ ಗೈಸ್, ನಾಳೆ ನಾಡ್ದು ಎರಡು ದಿನ ಟೈಮಲ್ಲಿ ಹುಡುಕ್ತೀವಿ, ನಿಮ್ಗೆ ತೋರಿಸ್ತೀವಿ ಚೈನ, ಆಯ್ತಾ? ನಾವು
ಎಲ್ಲ ಗೋಲ್ಡ್ ಚೈನ್ನ ಎಲ್ಲಿಟ್ಟು ಅಪ್ಪ. ಪಾಪು ಮಲ್ಗೊಳೆ.
ಒಂದನ ಹೊರಟ ಅಪ್ಪ ಕಳ್ರಿ ಗಾಯ್ಸ್. ನಿನ್ನೆಯಿಂದ ಚೈನ್ ಹುಡ್ಕು ಹುಡ್ಕು ಈ ಹುಡ್ಗಿದೆ
ವರ್ಷ ಹಿಡ್ಸೋದು ಆಗಿರ್ಲಿಲ್ಲಪ್ಪ.
ಈ ಹುಡ್ಗಿದೆ ಗಾಯ್ಸ್ ಚೈನು ಕಳ್ದೋಗಿರೋದು, ಗೋಲ್ಡ್ ಚೈನು. ಫುಲ್ ಖುಷಿಯಲ್ಲಿ ದಾಂಡೇಲಿಗೆ ಹೋಗಿದ್ರು.
ಅವಳಿಗೆ ಗೊತ್ತಿಲ್ಲ ಹಳೆ ತನಕನು ಚೈನ್ ಐತೆ ಅಂತ ನಮ್ ಕಡೆ. ವಾಸ್ತವನೇ ಅನ್ಬೇಕು.
ಚೆನ್ನಾಗಿ ದೇವ್ರನ್ನ ದೇವ್ರಿಗೆ ಬೇಡ್ಕ.
ಹಂಗೆ ನಮ್ ಯೂಟ್ಯೂಬ್ ನೋಡ್ಬಿಟ್ಟು ಅದು ನನಗೆ ಚೈನ್ ಕೊಡ್ತ
ನೀನ್ ಏನ್ ಕೇಳಲಿಲ್ವಾ ಅವ್ರು ತಗೊಂಡಿದ್ರೆ ಏನ್ ಕೊಡು ಅಂತ? ಮನೆ ಸಿಕ್ಕರೆ ಡೇಟಾ ಕೊಡೋದು ಕೇಳ್ಕೊಂಡಿದ್ದ.
ಸರಿ ಗಾಯ್ಸ್, ನಾನು ಮನೆಗೆ ಹೊರಡ್ತೀನಿ ಗಾಯ್ಸ್.
ಹುಚ್ಚಿಡ್ದ್ಬಿಟ್ಟೈತೆ. ಚುಚ್ಚಿ
ಬಾಲಿಕ್ಕಿ ಬಿಟ್ಟು ಬಾ.
ತಿರುಪತಿ
ನೋಡಿ ಗಾಯ್ಸ್, ಇವರೆಲ್ಲ ಗೋಲ್ಡ್ನ ಚಾಕ್ಲೇಟ್ ಟಿಶ್ಯೂ ಪೇಪರ್ ಥರ ಬಿಸಾಕ್ತಾರೆ ಗಾಯ್ಸ್, ಹಂಗಾಗಿ ಕಳ್ದೋಗಿದೆ ಗಾಯ್ಸ್. ಅಯ್ಯೋ,
ಗುಂಡಿ ಹುಡ್ಕೋಡೆ.
ಅವರು ಎಸ್ ಎಲ್ ಸಿಲಿ ಜಸ್ಟ್ ಪಾಸ್ ಆಗಿದ್ದೀನಿ ಅಂತ ಸುಮ್ಮನೆ ಹೋಗಿ ದಬಾಕೊಂಬಿಟ್ಟವ್ರೆ ಗಾಯ್ಸ್. ಜಸ್ಟ್ ಆಗಲಿ ಫಸ್ಟ್ ಆಗಲಿ ಪಾಸ್ ಪಾಸ್ ಅಂತಾನೆ.
ತಡಿ ವಿಡಿಯೋ ಮಾಡಾಕ ಗೋಲ್ಡ್ ಚೈನ್ ಕಳ್ದೋಗಂತ.
ಗಾಯ್ಸ್, ನಿಮ್ಮ ಅಭಿಪ್ರಾಯ?
ಏನಿಲ್ಲ ಗೈಸ್, ಇನ್ನು ಎರಡು ದಿನದಲ್ಲಿ
ಎರಡು ದಿನದಲ್ಲಿ
ಹ್ಞೂ
ಪಕ್ಕಾ ಸಿಕ್ಕೇ ಸಿಗುತ್ತೆ, ನಿಮ್ಗೆ ತೋರಿಸ್ತೀವಿ ಗೈಸ್.
ಸರಿ ಆಯ್ತು.
ಸಿಕ್ಕಿಲ್ಲ ಅಂದ್ರೆ ಪಕ್ಕದ ಹೇಳು, ಅದೊಂದು ಬಾಕಿ ಹೇಳಿ.
ಸಿಕ್ಕಿಲ್ಲ ಅಂದ್ರೆ ಹುಡ್ಗಿಗೆ ಪರ್ಕೆ ತಗೊಂಡು ಹೊಡಿತೀನಿ ಗೈಸ್. ಅದನ್ನು ತೋರಿಸ್ತೀನಿ ಗೈಸ್ ಹೊಡಿಯೋದು.
ಸರಿ.
ಏ ಕತ್ತೆ.
ಸುಮ್ಮನೆ.
ಓಕೆ ಗೈಸ್, ಇವತ್ತೆಲ್ಲ ಏನೆಲ್ಲ ಆಯಿತು ಅಂತ ನೋಡಿದ್ರಲ್ಲ. ಬೆಳಗ್ಗೆನೇ ಹೋಗಿ ಪಾಪುದು ಸ್ವಲ್ಪ ಆಧಾರ್ ಕಾರ್ಡ್ ಮಾಡಿಸ್ಬೇಕಿತ್ತು, ಹಾಗೆ ನಂದು ವೋಟರ್ I D miss ಆಗಿದೆ ಗೈಸ್, ಮಾಡಿಸ್ಬೇಕಿತ್ತು. ಸೊ ಅದನ್ನು ವೋಟರ್ I D I ಡಿದು ಏನದು ಅಪ್ಲೈ ಮಾಡೋದು ಇನ್ನೂ ಬಂದಿಲ್ಲ, ಬಂದಮೇಲೆ ಹೇಳ್ತೀವಿ ಅಂತ ಹೇಳಿದರು. ಸೊ ಇಷ್ಟ ಆಯಿತು ಕೆಲಸ. ಹಾಗೆ ನಮ್ಮ ಅಕ್ಕನ ಮನೆಗೆ ಹೋಗಿದ್ವಿ. ಹೋಗಿ ಅಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನಮ್ಮ ಹುಡುಗಿ ಗೋಲ್ಡ್ ಚೈನ್ ಕಳೆದೋಗಿ ಟೂ ಡೇಸ್ ಆಯಿತು, ಹುಡುಕ್ತಾ ಇದ್ದರು. ಸೊ ಸರಿ ಅಂದ್ಕೊಂಡು ಮಾತಾಡಿಸ್ಕೊಂಡು ಬಂದ್ವಿ. ಬಂದು ಬೆಳಗ್ಗೆ ಅದೇ ನೈಟ್ ಮಾಡಿದ್ದು ಚಿಗುರು ಸಾರು ಇತ್ತಲ್ವ, ಚಿಗುರು ಸಾರು ಇತ್ತು, ರೈಸ್ ಮಾಡಿದೆ. ಸೊ ನನಗೆ ಯಾಕೋ ಇವತ್ತು ಹೊಟ್ಟೆ ಹಶ್ವಾಗಲಿಲ್ಲ, ಹಾಗಾಗಿ ಒಂದು ವಾಟರ್ ಮೆಲನ್ ತಿಂದ್ಬಿಟ್ಟು ಹಿಂಗೆ ವಾಕ್ ಮಾಡ್ಕೊಂಡು ಬಂದ್ವಿ ನೈಟು. ಸೊ ಇಷ್ಟೇ ಇವತ್ತಿನ ವೀಡಿಯೋ, ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಗೊತ್ತಲ್ಲ, ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಬರಲಾ? Bye, take care, lots of love, thanks for watching.